I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no. Maybe someday you'll have it your way. Maybe someday it'll all work out. Until then, nope, a nope, a nope, a nope, definitely nope, a nope, nope, a nope. Probably never, ever, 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 ever gonna happen. Oh no.
ಮದವು ಏರಿದ ಗುಂಗಲ್ಲಿ ತೇಲಿ ಕುಣಿಯೋಣ, ಮನವು ಬಯಸಿದ ಈ ರಾತ್ರಿ ಜಾಲಿ ಮಾಡೋಣ.
ಮತ್ತು ಭರಿಸುವ ಮದ್ಯಪಾನ, ಮುತ್ತು ಸಿಕ್ಕರೆ ಕಾಮಬಾಣ.
ನೆತ್ತಿಗೇರಿದ ಈ ದಿನ ನಿಶೆಯು, ನೆತ್ತಿಗೇರಿದ ಈ ದಿನ ನಿಶೆಯು,
ದುನಿಯ ನಮ್ಮದೆ ಬಾ ಮಗ ದಿನವೋ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಖಾಯಂ ಜಾಗ.
ಹೇ ಕನಸು ಕಾಣಲು ತಪ್ಪಲ್ಲ, ಹೊಡೆಯು ನೀ ಗೋಲಿ. ಬರವು ಕೆಟ್ಟಿರೋ ನಾಲಿಗೆಗೆ ಚಟವು ಮಾಮೂಲಿ.
ಯಾರೇ ಬಂದರು ಅಂಜಿಕೆ ಇಲ್ಲ, ನೀತಿ ಪಾಠದ ನಂಬಿಕೆ ಇಲ್ಲ.
ಪ್ರಳಯವಾಗಲಿ ಈ ಕ್ಷಣದಲ್ಲಿ, ಪ್ರಳಯವಾಗಲಿ ಈ ಕ್ಷಣದಲ್ಲಿ.
ಎಣ್ಣೆ ಬಾಟಲಿ ಇದೆ ಕೈಯಲ್ಲಿ.
ಮತ್ತಲ್ಲಿ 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 ಕುಡಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ.
ಗೀತಾಪತಿ, ಹಚ್ಚೋ ಬೆಂಕಿನ ಈ ರಾಮಾಪುರದಲ್ಲಿ ಈ ಚಕ್ರವರ್ತಿಯನ್ನು ಕೆಣಕುವುದು ಒಂದೇ, ಕಾಡಿನಲ್ಲಿ ಹಸಿದ ಮೃಗರಾಜನನ್ನು ಕೆಣಕುವುದು ಒಂದೇ. ಲೇ ರಾಮ್ಯ, ನನ್ನ ನಿನ್ನ ರಕ್ಷಣೆಗೋಸ್ಕರ ಅಷ್ಟು ದಿಗ್ಗಜರು ಬಂದರು ಸರಿ, ಅವರ ನೆತ್ತರವನ್ನು ಕುಡಿದು ಭೂಗತಗೊಳಿಸುವ ಶಕ್ತಿ ನನ್ನಲ್ಲಿರುವಾಗ ಅದು ಯಾವ ಕೆರೆ ಕಟ್ಟಿಸಲೇ ಮಗನೇ, ನಾನು ನೋಡೇ ಬಿಡುತ್ತೇನೆ. ಲೇ ಜನಾರ್ದನ, ಬರುವ ನವರಾತ್ರಿ ಆಯುಧ ಪೂಜೆಗಾಗಿ ಆ ರಮಾನಂದನ ತಲೆಯನ್ನು ಕತ್ತರಿಸಿ ನಮ್ಮ ಆಯುಧಗಳಿಗೆ ನೈವೇದ್ಯವಾಗಲೇಬೇಕು.
ವಿಜಯದಶಮಿ ಹಬ್ಬದ ದಿನ ಪೂಜೆಗೆಂದು ನವ ದಂಪತಿಗಳು ಹೊರಟಾಗ ಸೂರ್ಯ ಉದಯಿಸುವ ಕೆಂಪಾದ ಛಾಯದಲ್ಲಿ ರಕ್ತದೋಕಳೆ ಆಗಲೇಬೇಕು.
ಇಲ್ಲೇ ನೋಡ್ರಿ ದನ್ಯರ, ನೀವು ಕೆಡದ ಕೊಲೆ ಗಿಲೆ ಅಂತೇಳಿ ಹೋದ್ರ ವಿರೋಧ ಪಕ್ಷದವರು ನಮ್ಮ ಮ್ಯಾಗ ಅನುಮಾನ ಮಾಡ್ತಾರ್ರಿ. ಯಾಕಂದ್ರ ಮುಂದ ನೀವು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕಾದವರ. ಗೆದ್ದಲು ರೈತನ ಗೂಡು ಹಾಳು ಮಾಡಿದಂತೆ ಆ ರಾಮಾನಂದನ ಹೆಂಡತಿ ಜೊತೆ ಏನಾದರೂ ಕಿವಿ ಮಾತು ಹೇಳಿದರೆ ಮುಂದೆ ನಮ್ಮ ದಾರಿಗೆ ಬಂದ್ರೂ ಬರ್ಬೋದ್ರಿ ದನ್ಯರ.
ತುಂಬಾ ಒಳ್ಳೆಯ ವಿಚಾರ.
ಆ ಸುರಸುಂದರಿ ಈ ಕಡೆಗಿನ ಬರಾಕತ್ತಾಳ್ರಿ, ನಾವುಗಳು ಇಲ್ಲೇ ಮರೆ ಹಾಕಿವಿ, ನೀವು ಮಾತನಾಡಿಸ್ರಿ.
ನಿಲ್ಲಿ ಮಿಸ್ಸಸ್ ಜಾನಕಿ ದೇವಿಯವರೇ.
ಓ, MLA ಸಾಹೇಬ್ರು, ನಮಸ್ಕಾರ ಸಾಹೇಬ್ರೆ. ಯಾಕೆ, ಏನಾದರೂ ಕೆಲಸ ಇತ್ತಾ?
ಕೆಲಸವಿಲ್ಲದೆ ಮಾತನಾಡಿಸಲಾರ ಈ ಚಕ್ರವರ್ತಿ. 10 ಹಳ್ಳಿಯ ರೈತನ ಹೆಂಡತಿಯಾಗಿ ದಿನಕ್ಕೆ ನೂರಾರು ಆಳುಗಳನ್ನು ದುಡಿಸಿಕೊಳ್ಳುವ ನೀವು ಇಂದು ಬೇರೆಯವರ ಹೊಲಕ್ಕೆ ಕೂಲಿ ಕೆಲಸಕ್ಕೆ ಹೋಗುವುದನ್ನು ನೋಡಿದರೆ ಪಾಪ ಅನಿಸುತ್ತದೆ.
ಕೈ ಕೆಸರಾದ್ರೇ ಬಾಯಿ ಮೊಸರು ಎನ್ನುವ ಬಸವಣ್ಣವರ ವಚನ ನೀವು ಕೇಳಿಲ್ವೇನ್ರಿ? ದುಡಿಯುವುದಕ್ಕೆ ನಮ್ಮ ಹೊಲವಾದ್ರೂ ಅಷ್ಟೇ, ಬೇರೆಯವರ ಹೊಲವಾದ್ರೂ ಅಷ್ಟೇ, ಭೂಮಿ ತಾಯಿ ಎಲ್ಲರಿಗೂ ಒಂದೇ ಅಲ್ವೇ?
ಸತ್ಯವಾದ ಮಾತನ್ನೇ ಹೇಳಿದಿರಿ ಜಾನಕಿ ದೇವಿಯವರೇ.
ನೋಡಿ, ಸಮಯವಾಗ್ತಾ ಇದೆ, ಅದ್ಯಾವ ಕೆಲಸ ಇದೆ ಅಂತ ಸ್ವಲ್ಪ ಬೇಗ ಹೇಳಿ.
ನೋಡಿ ಜಾನಕಿ ದೇವಿಯವರೇ, ನಿಮ್ಮ ಧರ್ಮರಾಯರು ಈ ಊರಿಗಾಗಿ ಕೆರೆ ಕಟ್ಟಿಸುವೆ ಎಂದು ಹಠ ತೊಟ್ಟಿದ್ದಾರೆ. ನಾನು ಈ ಕ್ಷೇತ್ರದ MLA. ಬಡ ಯುವಕರಿಗೆ ಸಣ್ಣ ಪುಟ್ಟ ಫ್ಯಾಕ್ಟರಿ ಕಟ್ಟಬೇಕೆಂದು ನಮ್ಮ ಆಲೋಚನೆಯಾಗಿದೆ. ನಾನು ಹೇಳಿದಂತೆ ನಡೆಯಬೇಕು ಈ ರಾಮಾಪುರದ ಜನರು.
ಒಂದು ವೇಳೆ ನಡೆಯದಿದ್ರೆ
ಈ ಚಕ್ರವರ್ತಿಯನ್ನು ಎದುರು ಹಾಕಿಕೊಳ್ಳುವುದು ಒಂದೇ, ಕಾದ ಕಬ್ಬಿಣದ ಸಲಾಕಿಯನ್ನು ಹಿಡಿಯುವುದು ಒಂದೇ.
ನಮ್ಮೊಂದಿಗೆ ಸೇರಿಕೊಂಡರೆ ಮುಂದೆ ಈ ಕ್ಷೇತ್ರದ MLA ಆಗಬಹುದು.
ಅವರ ವಿಚಾರ ತುಂಬಾ ಒಳ್ಳೆಯದು. ಜನರ ಪ್ರತಿನಿಧಿಗಳಾದ ನೀವು ಕೆರೆ ಕಟ್ಟಿಸುವುದಕ್ಕೆ ಯಾಕೆ ವಿರೋಧ ಮಾಡ್ತಾ ಇದ್ದೀರಾ?
ನಾಡಿನ ಜನರನ್ನು ಬೆಳೆಸಿದರೆ ನಮಗೆ ಮುಳ್ಳಾಗುವರು. ಯಾವ ಜನರನ್ನು ಎಲ್ಲಿ ಇಡಬೇಕು ಅಲ್ಲಿ ಇಟ್ಟರೆ ಮಾತ್ರ ನಾವು ಆನಂದ ಸಾಗರದಲ್ಲಿ ಕಾಲ ಕಳೆಯಬಹುದು. ಫ್ಯಾಕ್ಟರಿಯನ್ನು ಕಟ್ಟಿದರೆ ನಾವು ಹೇಳಿದಂತೆ ದುಡಿದು ನಮ್ಮ ಅಧೀನದಲ್ಲಿರುವರು.
ಹಣದ ಸಂಪಾದನೆಗಾಗಿ ಮತ್ತೊಬ್ಬರನ್ನ ಬಲಿಪಶು ಮಾಡ್ತಾ ಇದ್ರಲ್ಲ, ನಾಚಿಕೆ ಆಗ್ಬೇಕು ನಿಮ್ಮ ಹೇಸಿ ಜನ್ಮಕ್ಕೆ. ನಿಮ್ಮ ಜನ್ಮಕ್ಕೆಷ್ಟು.
ನಾನು ಜನಪ್ರತಿನಿಧಿ ಆಗಬೇಕಾದರೆ ಕೋಟಿ ಕೋಟಿ ಹಣ ಸುರಿದಿದ್ದೇನೆ. ಆ ಹಣವನ್ನು ಯಾರು ಕೊಡುವರು? ನಮ್ಮೊಂದಿಗೆ ಸೇರಿಕೊಂಡರೆ ನಿಮ್ಮ ಮೈದುನನ ವಿದ್ಯಾಭ್ಯಾಸಕ್ಕಾಗಿ ಮಾರಿದ ಹೊಲವನ್ನು ಮರಳಿ ಪಡೆಯಬಹುದು. ಏನಂತೀರಾ ಜಾನಕಿ ದೇವಿಯವರೇ?
ದೇವರು ನಮಗೆ ಬಲವಾದ ಎರಡು ಕೈಗಳನ್ನು ಕೊಟ್ಟಿದ್ದಾನೆ. ನನ್ನ ಮೈದುನ ಜನರ ಸೇವೆ ಮಾಡ್ತಾನೆ, ಹಣ ಸಂಪಾದನೆ ಮಾಡ್ತಾನೆ, ನಮ್ಮ ಹೊಲವನ್ನ ಮತ್ತೆ ಪಡೆದೇ ಪಡಿತಾನೆ. ಈ ನಿನ್ನ ಗೊಳ್ಳು ಪುರಾಣ ನನಗೆ ಬೇಕಾಗಿಲ್ಲ, ಸುಮ್ಮನೆ ದಾರಿ ಬಿಡು.
ತಿರುಕ ಕನಸಿನಲ್ಲಿ ರಾಜನಾದಂತೆ ಆಕಾಶಕ್ಕೆ ಏಣಿದೆ ಎಂದು ಹಾರಿದರೆ ಸೊಂಟ ಮುರಿದುಕೊಂಡು ಸಾಯಬೇಕಾಗುವುದು.
ಅದೆಲ್ಲ ನಿಮ್ಮಂತ ರಣಹೇಡಿಗಳಿಗೆ ಮಾತ್ರ ಸಾಧ್ಯ. ನನ್ನ ಮೈದುನ ರೈತನ ಮಗ, ಕೊಟ್ಟ ಬಾಸಿಗೆ ಯಾವತ್ತು ತಪ್ಪುವನಲ್ಲ ಅವನು. ಚುನಾವಣೆಯ ಸಮಯದಲ್ಲಿ ಓಟಿನ ಆಸೆಗಾಗಿ ಸುಳ್ಳು ಸುಳ್ಳು ಭರವಸೆಗಳನ್ನು ಕೊಟ್ಟು ಮಾತಿನಂತೆ ನಡೆದುಕೊಳ್ಳಾರ್ದ ಹರಾಮ್ಕೊಂಡ ಮಕ್ಕಳು ನೀವು. ಹಣದ ಆಸೆಗಾಗಿ ಜನರಿಗೆ, ಈ ಭಾರತ ಮಾತಿಗೆ ಮೋಸ ಮಾಡುವ ಭ್ರಷ್ಟ ರಾಜಕಾರಣಿಗಳು ನೀವು. ನಿಮ್ಮಂತವರೊಂದಿಗೆ ನಂದೇನ್ರಿ ಮಾತು? ದಾರಿ ಬಿಡ್ರಿ, ನಾನು ಹೋಗ್ಬೇಕು.
ನೋಡಿ ಜಾನಕಿ ದೇವಿಯವರೇ, ಯಾವುದು ಹಾಲೆಂದು ನಂಬಿದರೆ ಮುಂದೆ ವಿಷವಾಗಿ ಪರಿಣಮಿಸುವುದು. 10 ಹಳ್ಳಿಯ ರೈತನ ಹೆಂಡತಿಯಾಗಿ ಬಂಗಾರದ ಒಡವೆಗಳನ್ನು ಹಾಕಿಕೊಂಡು ಮೆರೆದವರು ನೀವು. ಬಂಗಾರದ ಒಡವೆಗಳನ್ನು ಹಾಕಿಕೊಂಡು ತ್ರಿಲೋಕ ಸುಂದರಿಯಾಗಿ ಮೆರೆದವರು ನೀವು. ಇಂದು ಈ ಸ್ಥಿತಿಯಲ್ಲಿ ನಿಮ್ಮನ್ನು ನೋಡಿದರೆ ನನಗೆ ಕನಿಕರವೆನಿಸುತ್ತದೆ. ಒಂದು ವೇಳೆ ನೀವು ಮನಸ್ಸು ಮಾಡಿದರೆ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಅರ್ಥವಾಗಲಿಲ್ಲವೇ ಜಾನಕಿ ದೇವಿಯವರೇ? ಈ ನಿನ್ನ ಸೌಂದರ್ಯಕ್ಕೆ ಮಾರು ಹೋಗಿದ್ದೀರಿ.
ಗೀತಾಪತಿ, ನನ್ನ ಸೂಟ್ಕೇಸಿನಲ್ಲಿರುವ ಆಭರಣಗಳನ್ನು ತೆಗೆದುಕೊಂಡು ಬಾ.
ದನ್ಯರ ತೆಗೆದುಕೊಳ್ಳ್ರಿ ಸೂಟ್ಕೇಸ. ಇನ್ನೂ ಒಂದ್ ಇಂಥ ಸೂಟ್ಕೇಸ್ ಹೋಗ್ಲಿ, ಒಟ್ಟು ಇವ್ರನ್ನ ಬಿಡಬೇಡ್ರಿ ನೀವು.
ನೋಡಿ ಜಾನಕಿಯವರೇ, ಇದರಲ್ಲಿರುವ ಬೆಳ್ಳಿ ಬಂಗಾರದ ಒಡವೆಗಳು ಎಲ್ಲ ನಿಮಗೆ. ಎನ್ನ ಅಂತರಂಗದ ಪ್ರೇಯಸಿ ನೀವೇಕೆ ಆಗಬಾರದು?
ಏನಂದು ಬಂಡ ಬಡ್ಡಿ ಮಗನೇ, ಜನರ ಕಣ್ಣಿಗೆ ಮಣ್ಣೆರ್ಚಿ ಸರ್ಕಾರಕ್ಕೆ ಮೋಸ ಮಾಡಿ ಖಜಾನೆಯನ್ನೇ ಲೂಟಿ ಮಾಡುವ ಹರಾಮ್ ಕೋನರ ಮಕ್ಕಳು ನೀವು. ನೋಡು, ಇದೆಲ್ಲ ಭಿಕ್ಷುಕರು ಸಹ ಮುಟ್ಟೋದಿಲ್ಲ. ದಾರಿ ಬಿಡೋ ನನಗೆ.
ಬಿಡದಿದ್ದರೆ ಏನು ಮಾಡುವೆ?
ದೂರ ಸರಿ, ಹತ್ತಿರ ಬಂದ್ರೆ ನೀನು ರಕ್ತನ ಕುಡಿದು ಬಿಡ್ತೀನಿ. ಏಯ್, ನಾನು ಗಂಡುಳ ಗರ್ತಿಕನು. ನನ್ನ ಮೈಯಾಗ ಹರಿದು ಹಾದರ್ದ ರಕ್ತ ಅಂತ ತಿಳಿದೇನೋ ಮೂಢ. ಹೆಣ್ಣು ಮಕ್ಕಳಂದ್ರೆ ಭೋಗದ ವಸ್ತು ಅಂತ ತಿಳಿದುಕೊಂಡಿರ್ವಿಯಾ? ನಿನ್ನನ್ನ ಹೆತ್ತಿದ್ದು ಒಂದು ಹೆಣ್ಣನ್ನುವುದನ್ನ ಮರಿಬೇಡ ನೀನು.
ನೀನಾಡುವ ಮಾತುಗಳನ್ನು ಕೇಳಿದರೆ ಮುತ್ತಿನ ಮಳೆಗರದಂತೆ. ಈ ನಿನ್ನ ದುಂಡು ದೇಹವನ್ನು ಒಂದು ಸಾರಿ ಬಿಗಿದಪ್ಪಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಬೆಳ್ಳಿ ಚುಕ್ಕಿಯಂತಿರುವ ಈ ಸೌಂದರ್ಯಕ್ಕೆ ಮಾರು ಹೋಗಿದ್ದೇನೆ. ಬೇಗ ಬಂದು ನನ್ನ ಆಸೆಯನ್ನು ಈಡೇರಿಸು ಜಾನಕಿ.
ಒಳ್ಳೆ ಮಾತಿಂದ ಹೇಳಿದ್ರೆ ಇವನು ಕೇಳುವುದಿಲ್ಲ ಅಂತ ಕಾಣಿಸ್ತಾ ಇದೆ. ಏನಾದ್ರೂ ಉಪಾಯ ಮಾಡಿ ನಾನು ಪಾರಾಗ್ಲೇಬೇಕು.
ಏಕೆ ಜಾನಕಿ, ಸಂಕೋಚವೇ?
ಸಂಕೋಚ ಏನಿಲ್ಲ, ಯಾರಾದರೂ ನೋಡ್ಬಿಡ್ತಾರಲ್ಲ ಅಂತ ಭಯ.
ಅದರ ಚಿಂತೆ ನಿನಗೇಕೆ? ನಾನಿರುವ ತನಕ ನೀನೇನು ಚಿಂತಿಸಬೇಡ ಜಾನಕಿ, ಚಿಂತಿಸಬೇಡ. ಬಾ ನನ್ನ ಅರಗಿಳಿ.
ನೋಡಿ, ಅದಕ್ಕಿಂತ ಪೂರ್ವದಲ್ಲಿ ನಂದೊಂದು ಆಸೆ, ಅದನ್ನು ಪೂರೈಸಿದರೆ ಮಾತ್ರ.
ಈ ಸರ್ವಸ್ವವೇ ನಿನ್ನದಾಗಿರುವಾಗ ನಿನ್ನಾಶೆಯನ್ನು ತಿಳಿಸಬಾರದೆ?
ಅದೇನಿಲ್ಲ, ಅದು ಅಲ್ಲಿ ನೋಡಿ, ಆ ಕೆರೆ ದಂಡೆ ಮೇಲೆ ಕಮಲದ ಹೂವು ಸುಂದರವಾಗಿ ಅರಳಿ ನಿಂತಿದೆ. ಅದನ್ನ ನೀವು ಕೆಳಗೆ ಬೆಳೆದ ಹಾಗೆ ಕಿತ್ಕೊಂಡು ಬರಬೇಕು. ಆಮೇಲೆ ನಿಮ್ಮ ಆಸೆ.
ಈಗಲೇ ತೆಗೆದುಕೊಂಡು ಬರ್ತೇನೆ ಜಾನಕಿ.
ಆಯ್ತು, ಹೋಗಿ ಬನ್ನಿ.
ಜಾನಕಿ, ಜಾನಕಿ, ಛೇ, ನಾ ಕಂಡಿದ್ದು ಕನಸು ನೆನೆಸು. ಎಲೆ ಹೆಣ್ಣೆ, ಕೊನೆಗೂ ಮೋಸ ಮಾಡಿದೀಯಾ ನನಗೆ? ಅದೇ ಮೋಸದಿಂದ ನಿನ್ನ ಸೌಂದರ್ಯವನ್ನು ಅನುಭವಿಸದ ಬಿಡಲಾರ ಈ ಚಕ್ರವ್ಯೂಹವನ್ನು ಭೇದಿಸುವ ಚಕ್ರವರ್ತಿ. <laughs>